Hi ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. First of all, love you all, thank you so much. ಯಾಕಂದರೆ ನಾನು ನಕ್ಕಾಗ ನೀವು ನಕ್ಕಿದ್ದೀರಾ, ನನಗೆ ಬೇಜಾರಾದಾಗ ನೀವು ಬೇಜಾರು ಮಾಡ್ಕೊಂಡಿದ್ದೀರಾ, ನಾನು ಧೈರ್ಯದಿಂದ ಮುನ್ನುಗ್ಗಿದಾಗ ಅಪ್ರಿಷಿಯೇಟ್ ಮಾಡಿದ್ದೀರಾ, ನಾನು ಧೈರ್ಯ ಕಳ್ಕೊಂಡಾಗ ನನಗೆ ಧೈರ್ಯ ಹೇಳಿದ್ದೀರಾ. ನಿಮ್ಮ ಮನೆಯಲ್ಲಿ ಒಬ್ಬಳಾಗಿ ನನ್ನನ್ನು ನೋಡಿಕೊಂಡು ಇಲ್ಲಿವರೆಗೂ ಕೂಡ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ. ಇದಕ್ಕೆ ನಾನು ಎಷ್ಟು ಚಿರಋಣಿಯಾಗಿದ್ದರೂ ಸಾಲದು. Thank you all so much. ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನನ್ನ ಆ್ಯಕ್ಚುಲಿ ಇಷ್ಟು ದಿನದಿಂದ ನಾನು ಏನು ನನ್ನ ವೀಡಿಯೋಸ್ನ ನೋಡಿಕೊಂಡು ಕಮೆಂಟ್ಸ್ ಮಾಡ್ಕೊಂಡು ಬರ್ತಾಯಿದ್ದೀರಾ. ನೀವು ಕೇಳಿರುವಂತಹ ಎಲ್ಲ ಕಮೆಂಟ್ಸ್ನ ನಾನು ಟೈಮ್ ಇದ್ದಾಗ ಓದ್ತಾ ಇದ್ದೆ, ಬಟ್ ರಿಪ್ಲೈ ಕೊಡೋಷ್ಟು ನನಗೆ ಸಮಯ ಇರಲಿಲ್ಲ. ಸಿಂಗಲ್ ಪೇರೆಂಟು, ಅವ್ರ ಡ್ಯೂಟೀಸು, ರೆಸ್ಪಾನ್ಸಿಬಿಲಿಟೀಸ್ ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತು. ಸೊ ಹಾಗಾಗಿ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ರಿಪ್ಲೈ ಯಾರಿಗೆ ಮಾ ಎಲ್ರಿಗೂ ಮಾಡೋಕ್ಕಾಗಲ್ಲ, ಬಟ್ ಕಾಮನಾಗಿ ನಾನು thank you ಅಂತ ಹೇಳಿರ್ತಿದ್ದೆ. ಬಟ್ ಆ ಒಂದೆಲ್ಲ ಮೆಸೇಜ್ಗಳು ನೋಡಿದಾಗ ನನಗೆ ಒಂದು ಕಾಮನ್ ಕ್ವೆಶ್ಚನ್ನು, ನಿಮ್ಮ ಹಸ್ಬೆಂಡ್ಗೆ ಏನಾಗಿತ್ತು ಅಂತ ತುಂಬ ಜನ ಕೇಳಿದ್ದೀರಾ. ಅದಕ್ಕೆ ನನಗೆ ಹೇಗೆ ರಿಪ್ಲೈ ಮಾಡಬೇಕು ಅಂತ ಗೊತ್ತಿಲ್ಲ ಒಂದು, ಆ್ಯಂಡ್ ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಂದ ಎಂಡ್ ಮಾಡಬೇಕು ಅಂತ ನನಗೆ ಅದು ಬೌಂಡ್ರಿ ಗೊತ್ತಿಲ್ಲ. ಹೇಳುವಂಥ ಮನಸ್ಥಿತಿಲೂ ಕೂಡ ಇರಲಿಲ್ಲ ಅಂದರೆ ತಪ್ಪಾಗಲ್ಲ. ಸೊ ಇವತ್ತು ನನ್ನ ಹಿಂದೆ ಇಷ್ಟು ಜನ ನೀವು ನಿಂತು ನಾವಿದ್ದೀವಿ ಅಂತ ಹೇಳ್ತಿದ್ದೀವಿ ಅಂದಾಗ ಅಟ್ಲೀಸ್ಟ್ ನನಗೆ ಅದನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ I am making this video. ನಿಮಗೆ ಹೇಳ್ತಾ ಇದ್ದರೆ ನನಗೆ ಆ್ಯಕ್ಚುಲಿ ಅದು ವಿಚಾರ ಒಂಥರ ಫೀಲ್ ಆಗ್ತಿದೆ. ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ಮುದ್ದಾದ ಸಂಸಾರ ಅಂತ ಹೇಳಿದರೆ ತಪ್ಪಾಗಲ್ಲ. ಪರಸ್ಪರ ಅರ್ಥ ಮಾಡಿಕೊಂಡಂತಹ ಕಪಲ್ಸ್ ನಾವು. ಅವ್ರನ್ನ ನಾನು ಅರ್ಥ ಮಾಡ್ಕೊಳ್ಳೋದು, ನನ್ನನ್ನು ಅವ್ರು ಅರ್ಥ ಮಾಡ್ಕೊಂಡಿರೋದು. ಯಾರಲ್ಲೂ ನಾವು ಯಾವ ಬದಲಾವಣೆಯನ್ನು ಬಯಸಿಲ್ಲ. ರಾಜ್, ನೀವಿದ್ದರೆ, ನೀವು ಈ ರೀತಿ ಇದ್ದರೆ ನನಗೆ ಇಷ್ಟ ಆಗುತ್ತೆ ಅಂತ ನಾನು ಎಲ್ಲೂ ಅವರಿಗೆ ಕಡಿವಾಣ ಹಾಕಲಿಲ್ಲ. ಆಶು, ನೀನು ಈ ರೀತಿಯೇ ಇರಬೇಕು ಅಂತ ಹೇಳಿ ಅವರು ನನ್ನ ಸ್ವಾತಂತ್ರ್ಯನ ಎಲ್ಲೂ ಕೂಡ ಕಿತ್ಕೊಂಡಿಲ್ಲ. ಇಬ್ರಿಗೂ ರೆಸ್ಪೆಕ್ಟ್ ಕೊಟ್ಕೊಂಡು, ಇಬ್ಬರು ಪ್ರೀತಿ ಮಾಡಿಕೊಂಡು, and especially husband and wife ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂದರೆ, ಸುಖದಲ್ಲಿ ದುಡ್ಡಿದ್ದಾಗ, ಖುಷಿಯಲ್ಲಿದ್ದಾಗ ಹೆಂಡತಿ ಜೊತೆಗಿರೋದು ಮುಖ್ಯ ಆಗಲ್ಲ. ಅವ್ರಿಗೇನಾದರೂ ಕಷ್ಟ ಬಂದಾಗ ಹೆಂಡತಿ ಆದವರು ಧೈರ್ಯ ಕೊಟ್ಕೊಂಡು ನಾನಿದ್ದೀನಿ ಅಂತ ಒಂದು ಮಾತು ಹೇಳಿಬಿಟ್ರೆ ಅದಕ್ಕಿಂತ ಯಾವ ಒಂದು ಸೊಲ್ಯೂಷನ್ ಕೂಡ ಅವರಿಗೆ ಬೇಕಾಗೋದಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ರಾಜ್ ಫಿನಾನ್ಷಿಯಲಿ ಅಥವಾ ಇಮೋಷ್ನಲಿ ಏನೇ ಒಂದು ಅವರು ಬೇಜಾರಲ್ಲಿದ್ದರು, because ನಮಗೆ ಗೊತ್ತು ಲೇಡೀಸ್ ಟಾಲ್ರೇಟ್ ಮಾಡೋಷ್ಟು ಜೆಂಟ್ಸ್ ಟಾಲ್ರೇಟ್ ಮಾಡಲ್ಲ. ಸಣ್ಣ ಪುಟ್ಟ ಒಂದು ಟೆನ್ಷನ್ಗಳನ್ನ ಅವರು ತಡ್ಕೊಳ್ಳೋದಿಲ್ಲ, ತುಂಬ ಯೋಚನೆ ಮಾಡಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಸೊ ಏನೇ ಒಂದು ಸಿಚುವೇಶನ್ ಬರಲಿ, ನಾನು ಯಾವಾಗಲೂ ರಾಜ್ಗೆ ಹೇಳ್ತಾ ಇದ್ದೆ, I am there Raj, don't worry, ನಾನಿದ್ದೀನಿ ಅಂತ ಹೇಳ್ತಾ ಇದ್ದೆ. ನನಗೇನಾದ್ರು ಆ ರೀತಿ ಆದಾಗ ನಾನಿರುವಾಗ ನಿನಗೇನು ಚಿಂತೆ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಹಾಗೆ ಒಂಥರ ನಮಗೆ ಇಬ್ಬರಿಗೂ ಅನಿಸ್ಬಿಟ್ಟಿತ್ತು, there is no problem in our relationship ಅಂತ. ಅಷ್ಟು ಒಂದು ಜೀವನ ಏನಂತ ನಾವಿಬ್ಬರು ಅರ್ಥ ಮಾಡ್ಕೊಂಡಾಗಿದೆ. ಇನ್ನೇನು ನಾವು ಕಷ್ಟದ ಕಾಲನೆಲ್ಲ ಕಳ್ಕೊಂಡು, ಸೊ ಈಗ ಇನ್ನೇನು ಪಾಸ್ಟ್ ಫೋರ್ ಇಯರ್ಸಿಂದ ನಮ್ಮನ್ನು ನಾವು ಸೆಲೆಬ್ರೇಟ್ ಮಾಡಿಕೊಂಡು ಲೀಡ್ ಮಾಡ್ತಾಯಿದ್ವಿ. ಇನ್ನೊಂದು ಸ್ಟೆಪ್ ಹತ್ತಿದಿದ್ರೆ ಲೈಕ್ ಸ್ವರ್ಗ ನೋಡುವಂತಹ ಟೈಮ್ ಅಂತ ನಾವು ಹೇಳ್ತೀವಲ್ಲ, ಆ ರೀತಿ ಇರ್ತಿತ್ತು ಇತ್ತು ಇತ್ತು ಆ್ಯಕ್ಚುಲಿ. ತುಂಬ ಡೀಟೇಲಾಗಿ ನಾನು ಹೇಳೋಕ್ಕೋಗಲ್ಲ. ಕಷ್ಟನೂ ನೋಡಿದ್ದೀವಿ, ಕಷ್ಟದಲ್ಲಿ ಕೈ ಬಿಟ್ಟವ್ರನ್ನೂ ನೋಡಿದ್ದೀವಿ, ಆ್ಯಂಡ್ ಕಷ್ಟದಿಂದ ಮೇಲೆ ಹೇಗೆ ಬರೋದು ಅಂತ ಅದನ್ನು ಕೂಡ ನಾನು ನಾವು ನೋಡಿದ್ದೀವಿ. ಈ ಥರ ಹೋಗ್ತಾ ಇದ್ದಂಥ ಲೈಫಲ್ಲಿ ಬೇರೆ ಯಾರು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಕೊಡ್ತಾರೋ ಗೊತ್ತಿಲ್ಲ, ಬಟ್ ದೇವ್ರೇಟ್ ಕೊಡ್ತಾರೆ ಅಂತ ನಾನು ನೆವರ್ ಎಕ್ಸ್ಪೆಕ್ಟೆಡ್. ಆ್ಯಂಡ್ ಒಂದಲ್ಲ ಒಂದಿನ ನಾನು ರಾಜನ ಈ ರೀತಿ ಗೋಡೆ ಮೇಲೆ ಫೋಟೋ ಆಗಿ ನೋಡ್ತೀನಿ ಅಂತ ನಾನು ಲೈಫಲ್ಲೂ ಎಕ್ಸ್ಪೆಕ್ಟ್ ಮಾಡಿಲ್ಲ, ಆ್ಯಂಡ್ ಯಾವ ರೀತಿ ಕನಸಲ್ಲೂ ಕೂಡ ನಾನು ನೋಡ್ಕೊಂಡಿಲ್ಲ. But one day I think ನಾನು ಮೂರು ತಿಂಗಳು ಬಾಣಂತಿ, ಆವಾಗ ನನ್ನ ಮಗು ಮೂರು ತಿಂಗಳಾಗಿತ್ತು, ಎರಡನೇ ಪಾಪು. ಬೆಳಿಗ್ಗೆ ಫೈವ್ ಫೈವ್ ತರ್ಟಿಗೆ ಅವ್ರದ್ದು ಯೂಶ್ವಲಿ ರೊಟೀನ್ ಏನಿತ್ತು ಅಂದರೆ ಒಂದು ಫೈವ್ ಓ ಕ್ಲಾಕ್ ಅಥವಾ ಫೋರ್ ತರ್ಟಿಗೆ ಅವರು ತುಂಬ ಅವ್ರದ್ದು ಫೋರ್ ತರ್ಟಿ ಫೈವ್ಗೆ ಅವರು ಗ್ರೌಂಡಿಗೆ ಹೋದರೆ ಅವ್ರ ಫ್ರೆಂಡ್ಸ್ ಜೊತೆ ಜಾಗ್ ಮಾಡಿ ಎಕ್ಸಸೈಸ್ ಮಾಡಿ, ಅಂದರೆ ಜಸ್ಟ್ ನಾರ್ಮಲ್ ಮೇಂಟೆನೆನ್ಸ್ ಆಫ್ ಬಾಡಿಗೆ ಏನು ಬೇಕಿತ್ತು ಅದನ್ನು ಅವ್ರು ಮಾಡ್ಕೊಂಡು ಬರ್ತಾಯಿದ್ರು. ಯಾಕಂದರೆ as a gym instructor, as a physical fitner fitness trainer ಅವ್ರಿಗೆ ಗೊತ್ತಿದೆ ಎಷ್ಟರ ಮಟ್ಟಿಗೆ ಯಾವುದನ್ನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅಂದ್ಕೊಂಡು. ನಾವು ಏನೇ ಹೇಳ್ಕೊಂಡ್ರೂ ಕೂಡ ಈಗ ವ್ಯಕ್ತಿ ಹೋದ್ಮೇಲೆ ಓ ಈ ರೀಸನ್ಗಾಗಿರ್ಬೋದು ಆ ರೀಸನ್ಗಾಗಿರ್ಬೋದು ಅಂತ ನಾವು ಕೂತ್ಕೊಂಡು ನಮ್ಮ ಸಮಾಧಾನಕ್ಕೆ ನಾವೇನಾದರೂ ಹೇಳ್ಕೊಬೋದೇ ಹೊರತು the reason is ಅವ್ರಿಗೆ ಡೆಡ್ಲೈನ್ ಅಥವಾ ಆಯಸ್ಸು ಏನಿತ್ತು ಭೂಮಿ ಮೇಲೆ ಅಷ್ಟೇ ಇರೋದು ಅಂತ ನಾವು ಲಾಸ್ಟ್ ಒಂದು ಅದನ್ನು ಯೂನಿವರ್ಸಲ್ ಟ್ರೂತನ್ನು ಆ್ಯಕ್ಸೆಪ್ಟ್ ಮಾಡಲೇಬೇಕು. ಸೊ ಎವ್ರಿ ಡೇ ಅವ್ರದ್ದು ರೊಟೀನ್ ಅದೇ. ಸೊ ಜಾಬ್ ಮುಗಿಸ್ಕೊಂಡು ಎಕ್ಸಸೈಸ್ ಮಾಡಿಕೊಂಡು ಮನೆಗೆ ಯಾವಾಗಲೂ ಹಾಲು ತೊಗೊಂಡು ಬರ್ತಿದ್ರು. ಅವ್ರು ತಂದಮೇಲೆ ನಾನು ಟೀ ಮಾಡಿ ಇಬ್ಬರು ಕೂತ್ಕೊಂಡು ನಮಗೆ ಸಮಯ ಅಂತ ಸಿಗ್ತಿದ್ದಿದ್ದೆ ಒಂದು ಕಪ್ ಟೀ ಕುಡ್ಕೊಂಡು ನಿನ್ನೆ ಏನಾಯಿತು, ಇನ್ನು ನಮ್ಮ ಮಧ್ಯೆ ಏನಾದರೂ ನಡೆದಿದ್ರೆ ಅಥವಾ ಅವ್ರ ಆಫೀಸಲ್ಲಿ ಏನಾದ್ರು ನಡೆದಿದ್ರೆ, ನನ್ನ ಸ್ಕೂಲಲ್ಲಿ ಏನಾದರೂ ನಡೆದಿದ್ರೆ ಈ ರೀತಿ ಶೇರ್ ಮಾಡಿಕೊಂಡು ತುಂಬ ನಾವು ಟ ಸಮಯ ಕಳೀತಿದ್ದಿದ್ದೆ ಆ ಮಾರ್ನಿಂಗ್ ಟೈಮ್. ಸೊ ನನಗೆ morning five o'clock, April third morning five o'clock five ತರ್ಟಿಗೆ ಆ್ಯಕ್ಚುಲಿ ಅವ್ರು ಆ್ಯಕ್ಚುಲಿ ನನಗೆ ಆವತ್ತು ಅವರು ಹೀಗೆ ಕಣ್ಬಿಟ್ಟು ನಾನು ನೋಡ್ತಾ ಇದ್ದೀನಿ, ಅವರು ಬ್ರಷ್ ಮಾಡೋದು, ಅವರು ಹೋಗೋದು, ಅದೆಲ್ಲ ನನಗೇನಂದರೆ ಬ್ಲರ್ರಾಗಿ ಕಾಣಿಸ್ತಿದೆ. Because ನಾನು ಮಲಗಿದ್ದೆ ತುಂಬ, ನಾನು ಮಗು ಮೂರು ತಿಂಗಳು ಮಗು ಅಲ್ವಾ, ನಮಗೆ ಮಧ್ಯೆ ಮಧ್ಯೆ ಎದ್ದೇಳಬೇಕಾಗತ್ತೆ, ನೈಟು ನಿದ್ರೆ ಇರಲ್ಲ. ಸೊ ನಮಗೆ ಮಾರ್ನಿಂಗ್ ಬೇಗ ಏಳೋಕ್ಕಾಗಲ್ಲ. ಆ್ಯಂಡ್ ಅವ್ರು ನನಗೆ ಯಾವತ್ತೂ ನಾನು ಮಲಗಿರುವಾಗ ಡಿಸ್ಟರ್ಬ್ ಮಾಡಲ್ಲ, ಅವಳು ಮಲಗಲಿ, ಅವಳು ಎಷ್ಟೊಂದು ಕಷ್ಟಪಡ್ತಾಳೆ ಅಂತಲೇ ಅನ್ಕೋತಾರೆ. ಸೊ ಮಾರ್ನಿಂಗ್ ಅವರು ಫೈವ್ ಓ ಕ್ಲಾಕು ನನಗೆ ಅವರು ಓಡಾಡೋದು ಆ್ಯಂಡ್ ವಾಶ್ರೂಮ್ಗೆ ಹೋಗಿ ಬ್ರಷ್ ಮಾಡೋದು ಆ್ಯಂಡ್ ಬಂದು ಆ್ಯಕ್ಚುಲಿ ಅವ್ರು ಎವ್ರಿ ಮಾರ್ನಿಂಗ್ ನನ್ನ ಹತ್ರ ಬಂದು ನನ್ನ ತಲೆನ ಹೀಗೆ ಅಂದ್ಬಿಟ್ಟು ಅವರು ಯಾವಾಗಲೂ ಏನೇ ಕೆಲಸ ಇದ್ದರೂ ಮಾಡೋದು, ಅಂದರೆ ಮಗು ಥರ ತಲೆ ಸವರ್ಬಿಟ್ಟು ಅವರು ಹಿಲ್ ಗೋ ಫಾರ್ವರ್ಡ್. ಸೊ ಅವತ್ತು ನನಗೆಲ್ಲ ಅವ್ರು ಏನೇನು ಮಾಡ್ತಿದ್ದಾರೆ ಎಲ್ಲ ನನಗೆ ಕಣ್ಣು ಸ್ವಲ್ಪ ಓಪನ್ ಆಗಿ ನಾನು ನೋಡ್ತಾ ಇದ್ದೀನಿ, ಬಟ್ ನಾನು ಫುಲ್ ಓಪನ್ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಅದಾದಮೇಲೆ ಓಕೆ ಬರ್ತಾರಲ್ವ ಅವರು ಹಾಲು ತಗೊಂಡು, ಆಮೇಲೆ ನಾವು ಟೀ ಕುಡ್ಕೊಂಡು ಮಾತಾಡೋಣ ಅಂತ ಅಂದ್ಕೊಂಡು.
ಫೈವ್ ಥರ್ಟಿಗೆ ನನಗೆ ಕಾಲ್ ಬಂತು, ನಿಮ್ಮ ಹಸ್ಬೆಂಡಿಗೆ ಅಂದರೆ ರಾಜ್ ಈ ಥರ ಬಿದ್ದೋಗ್ಬಿಟ್ಟಿದ್ದಾರೆ ಗ್ರೌಂಡಲ್ಲಿ ಅಂತ. ನನಗೆ ಫಸ್ಟ್ ಟೈಮ್ ಮದುವೆ ಆದಾಗಿಂದ ನನಗೆ ಈ ರೀತಿ ಒಂದು ನ್ಯೂಸ್ ಬಂದಿರೋದು, ಅದನ್ನು ಹೇಗೆ ತೊಗೋಬೇಕು ಅಂತ ನನಗೆ ಗೊತ್ತಾಗಿಲ್ಲ. ಬಟ್ ಸ್ಟಿಲ್ ನನಗೇನು ಆ ಮೂಮೆಂಟಲ್ಲಿ ನನಗೇನು ಹೆದರಿಕೆ ಆಗಿಲ್ಲ. ಓಕೆ, ಏನಿದೆ ನೋಡೋಣ ಅಂತ ಅಂದ್ಕೊಂಡು ನಾನು ಏನಿದೆ ಸಡನ್ನಾಗಿ ನನ್ನ ಅಮ್ಮನಿಗೂ ಹೇಳಿಲ್ಲ, ನಾನು ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ ಮನೇಲಿ. ಸೀದಾ ನಾನು ಬೈಕ್ ಕೀ ತಗೊಂಡು ಬಂದುಬಿಟ್ಟೆ. ಅವರು ಯೂಶ್ವಲಿ ಚಾಮುಂಡಿ ಸ್ಟೇಡಿಯಮ್ಗೆ ಹೋಗೋದು, ಇಲ್ಲಾಂದರೆ ಚಾಮುಂಡಿ ಬೆಟ್ಟ ಕೆಳಗಡೆ ಅಲ್ಲಿ ಏನಿದೆ ಅಲ್ಲಿ ಆ್ಯಕ್ಚುಲಿ ಮಾಡ್ತಿರ್ತಾರೆ. ಎರಡು ಪ್ಲೇಸ್ ಅಂತ ನಂಗೆ ಗೊತ್ತಿತ್ತು. ಸೊ ನಾನು ಹೋಗ್ತಾ ಇದ್ದೀನಿ ಈಗ, ಅಂದರೆ ಮೈಂಡ್ is full blank, ಏನಾಗಿರ್ಬೋದು ಗೊತ್ತಿಲ್ಲ. ಬಟ್ ಹೋಗ್ಬಿಟ್ಟು ಸೀದಾ ನಾನು ಮೈಸೂರ್ದು ಅದು ಏನಿದೆ ಯಾವುದೋ ಒಂದು ರೋಡಲ್ಲಿ ಸ್ಟಾಪ್ ಮಾಡಿದೆ. ಮಾಡಿಬಿಟ್ಟು ಈಗ ಯಾವ ಕಡೆ ಹೋಗ್ತಾ ಇದ್ದೀನಿ ನಾನು, ನಾನು ಎಲ್ಲೋ ಹೋಗಬೇಕು ಅಂತ ನಂಗೆ ಗೊತ್ತಾಗಿಲ್ಲ. ಸೊ ಹೋಗ್ಬಿಟ್ಟು ನಾನು ಓಕೆ, ಅವ್ರು ಯೂಶ್ವಲಿ ಹೋಗ್ತಾಯಿದ್ದೆ ಚಾಮುಂಡಿ ವಿಹಾರ್ ಸ್ಟೇಡಿಯಮಲ್ಲಿ. ನಾವು ರೀಸೆಂಟಾಗಿ ಮನೆ ಶಿಫ್ಟ್ ಮಾಡಿದ್ವಿ. ಸೊ ಹಾಗಾಗಿ ನನಗೆ ಅಲ್ಲೇ ಹೋಗ್ತಿದ್ದಾರಾ ಬೇರೆ ಕಡೆ ಹೋಗ್ತಿದ್ದಾರಾ ಅಂತ ಕನ್ಫ್ಯೂಷನ್ ಆಗಿ ಓಕೆ ಫಸ್ಟ್ ಅಲ್ಲಿ ಹೋಗೋಣ, ಆಮೇಲೆ ಇನ್ ಕೇಸ್ ಏನಾದರೂ ಇಲ್ಲ ಅಂದರೆ ಬೇರೆ ಕಡೆ ಹೋಗೋಣ ಅಂತ ಹೋಗ್ಬಿಟ್ಟು ಅಲ್ಲಿ ನೋಡ್ತೀನಿ ಆಲ್ರೆಡಿ ಗ್ರೌಂಡಲ್ಲಿ ಒಂದು ಗುಂಪು ಸೇರಿದೆ. ಸರಿ, ನನಗೆ ಇನ್ನೂ ಕೂಡ ನನಗೆ ಏನೂ ಫೀಲ್ ಆಗ್ತಾಯಿಲ್ಲ. ಬಟ್ ನಾನೇನು ಮಾಡಿದೆ, ಸೀದಾ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿ ನೋಡ್ತೀನಿ. ನನ್ನ ರಾಜ್ನ ಫಸ್ಟ್ ಟೈಮ್ ನಾನು ಆ ಪೊಸಿಷನಲ್ಲಿ ನೋಡಿರೋದು. ಕಾಲು ಕೈ ಎಲ್ಲ ಅಂದರೆ ಮಲಗಿದ್ದಾರೆ, ಆಕಾಶ ನೋಡಿಕೊಂಡು ಕಣ್ಬಿಟ್ಟಿದ್ದಾರೆ, ಕೈ ಕಾಲು ಏನೂ ಆಡಿಸ್ತಾ ಇಲ್ಲ. ಹೋಗ್ಬಿಟ್ಟು ನಾನು ರಾಜ್ ರಾಜ್ ಅಂತ ಕರಿತೀನಿ, ಅವರಿಗೆ ಏನೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಅಲ್ಲಿರೋರಿಗೆಲ್ಲ ಕೇಳಿದೆ ಏನಾಯಿತು ಏನಾಯಿತು ಅಂತ. ಜಾಗ್ ಮಾಡ್ತಾಯಿದ್ರಮ್ಮ, ಆವಾಗ ಸಡನ್ನಾಗಿ ಏನೋ ಟಯರ್ಡ್ ಆಗ್ತಿದೆ ಅಂತ ಕೂತ್ಕೊಂಡಿದ್ದಾರೆ, ಹಾಗೆ ಅವರು ರೆಸ್ಟ್ ಮಾಡ್ತೀನಿ ಅಂತ ಮಲಗಿದ್ದಾರೆ ಅಲ್ಲೇ. ಆಮೇಲೆ ಎಷ್ಟೊತ್ತಾದರೂ ಎದ್ದಿಲ್ಲ ಅವರು. ನಮಗೆ ಡೌಟ್ ಬಂದು, ಯಾಕೆಂದರೆ ಫೈವ್ ತರ್ಟಿ ಫೈವ್ ಓ ಕ್ಲಾಕಿಗೆ ನಿಮಗೆ ಗೊತ್ತು ಅದು ಮೈಸೂರು ಅಟ್ಮಾಸ್ಫಿಯರ್ ಹೇಗಿರುತ್ತೆ ಅಂತ. ಯಾಕೆಂದರೆ ಗ್ರೌಂಡಲ್ಲಿ ಯಾರಿದ್ದಾರೆ ಯಾರು ಓಡಾಡ್ತಿದ್ದಾರೆ ಅಂತ ಕಾಣಿಸಲ್ಲ ನಮಗೆ. ನಮ್ಮ ತುಂಬ ಹತ್ರದವರು ನಾವು ಇಲ್ಲಿದ್ದೀವಿ ಅಲ್ಲಿದ್ದೀವಿ ಅಂತ ಕಾಣಿಸುತ್ತೆ. ಸೊ ಹಂಗಾಗಿ ಯಾರಿಗೂ ಡೌಟ್ ಬಂದಿಲ್ಲ, ಯಾಕಂದರೆ ರೆಸ್ಟ್ ಮಾಡ್ತಿದ್ದಾರೆ, ವರ್ಕೌಟ್ ಮಾಡಿ ಅಥ್ಲೆಟಿಕ್ಸ್ ಸ್ಟೂಡೆಂಟ್ಸ್ ಎಲ್ಲ ಓಡಾಡ್ತಿರ್ತಾರಲ್ವ, ಹಾಗಾಗಿ ಅಂತ. ಆಮೇಲೆ ಏನಾಯಿತು, ನನ್ನ ಮಗಳು ಮಲಗಿದ್ಲು, ಎದ್ದು ಬರ್ತಾ ಇದ್ದಾಳೆ, ಬಾ ಮುದ್ದು ಬಾ. ಆಮೇಲೆ ನಾನಲ್ಲಿ ಎಲ್ಲರಿಗೂ ಕೇಳಿದೆ, ಎದ್ದೇಳಿ ರಾಜ್ ಎದ್ದೇಳಿ ರಾಜ್ ಅಂತ ಹೇಳ್ತಾ ಇದ್ದೀನಿ. ಎಲ್ಲೋ ನನಗೊಂದು ಕಡೆ ಸಿಕ್ಸ್ತ್ ಸೆನ್ಸು ವರ್ಕ್ ಆಗ್ತೈತೆ, ಏನಕ್ಕೆ ಎದ್ದೇಳ್ತಾ ಇಲ್ಲ, ಓಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಅವರು ಸರಿ ಹೋಗ್ಬೋದು ಅಂತ ಅಂದ್ಕೊಂಡೆ. ಬಾ, ಒದ್ದು ಬಂದು ಬಿಡ್ತಲ್ಲ ಮುದ್ದು ಬಂಗಾರಿ. ಓಹೋ, ನಾನು ಇವಳನ್ನ ಆ್ಯಕ್ಚುಲಿ ರಾಜ್ ರಾಜ್ ಅಂತ ಕರಿತೀನಿ. ಇವ್ಳು ನನ್ನ ಬಗ್ಗೆನೇ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಬಂದಿರ್ಬೋದಾ ಅಂತ ನಾನು ಆ್ಯಕ್ಚುಲಿ ಇವಳನ್ನ ಕರ್ಕೋಬಾರ್ದು ವಿಡಿಯೋಲಿ ಅಂತ ಅಂದ್ಕೊಂಡಿದ್ದೆ. ಯಾರೂ ಇಲ್ಲ ಮನೇಲಿ. ಆ್ಯಂಡ್ ಆ ರೀತಿ ಆದಾಗ ನಾನು ಇಮಿಡಿಯೇಟಾಗಿ ನನ್ನ ತಂಗಿಗೆ ಕಾಲ್ ಮಾಡಿ ಹೇಳಿದೆ, ಈ ಥರ ಈ ಥರ ಆಗಿಬಿಟ್ಟಿದೆ. ನನ್ನ ಫ್ರೆಂಡ್ಸ್ಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಲ್ ಮಾಡಿ ಈ ಥರ ಬಿದ್ದೋಗ್ಬಿಟ್ಟಿದ್ದಾರೆ. ಆ್ಯಂಬುಲೆನ್ಸ್ ಬರ್ ಬಂದಿಲ್ಲ ಆ್ಯಕ್ಚುಲಿ. ಹಂಡ್ರೆಡ್ ಮೀಟ್ರ್ ದೂರದಲ್ಲಿ ಗೋಪಾಲ್ಗೌಡ ಹಾಸ್ಪಿಟ್ಲ್ ಇದೆ. ಆ್ಯಂಡ್ ಆ್ಯಂಬುಲೆನ್ಸ್ ಡಿಪಾರ್ಟ್ಮೆಂಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ರು ಅವರು.
ಒಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಸೊ ಆ ಥರ ಎಲ್ಲ ತಗೊಂಡಾಗ ಎಷ್ಟೋ ಪೇಷಂಟ್ಸ್ಗಳಿಗೆ ಆ್ಯಂಬುಲೆನ್ಸ್ ಕಳಿಸಿರುವಂತಹ ವ್ಯಕ್ತಿ ಆ್ಯಂಡ್ ಅಲ್ಲಿರೋರೆಲ್ಲ ಏನು ಹೇಳ್ತಾರೆ, ಆಲ್ಮೋಸ್ಟ್ ಆಲ್ ಪೊಲೀಸ್ ಪೀಪಲಲ್ಲಿ ಜಾಬ್ ಮಾಡ್ತಿರ್ತಾರೆ ಅಥವಾ ಪಬ್ಲಿಕ್ಕು ಮತ್ತು ಅಥ್ಲೆಟಿಕ್ ಸ್ಟೂಡೆಂಟ್ಸು ಜಾಬ್ ಮಾಡ್ತಾ ಇರ್ತಾರೆ. ಸೊ ಅವರೇನು ಮಾಡಿ ನನಗೆ ಏನಂದರೆ, ಇಷ್ಟು ಜನ ಇದ್ದೀರಾ, ಅಟ್ಲೀಸ್ಟ್ ನೀವು ಯಾರಾದರೂ ಒಬ್ಬರು ಎತ್ಕೊಂಡು ಹೋಗ್ಬಿಟ್ಟಿದ್ರೆ ಬೈಕಲ್ಲಿ ಕೂರಿಸ್ಕೊಂಡು ಏನಾದರೂ, ಇಷ್ಟು ಲೇಟ್ ಮಾಡಿದ್ದೀರಲ್ಲ. ಆ್ಯಂಬುಲೆನ್ಸ್ ನಾನು ಹೋಗಿ ಟೆನ್ ಮಿನಿಟ್ಸ್ ಆದಮೇಲೆ ಬಂದಿರೋದು. ಅವ್ರು ಆಲ್ರೆಡಿ ಗ್ರೌಂಡಲ್ಲಿ ಈ ಥರ ಟಯರ್ಡಾಗಿ ಮಲಗಿ ಒಂದು ಟ್ವೆಂಟಿ ಮಿನಿಟ್ಸ್ ಮೇಲೆ ಆಗೋಗ್ಬಿಟ್ಟಿದೆ. ನಮಗೆ ಏನು ಎತ್ತ ಅಂತ ಗೊತ್ತಿಲ್ಲ, because it's everything is new. ಇಮಿಡಿಯೇಟಾಗಿ ಆ್ಯಂಬುಲೆನ್ಸ್ ಬಂತು, ಎಲ್ಲರೂ ಕರ್ಕೊಂಡೋಗಿ, ಅಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದರು, ಅವರೆಲ್ಲ ಕರ್ಕೊಂಡೋಗಿ ಅದರೊಳಗಡೆ ಆ್ಯಂಬುಲೆನ್ಸಲ್ಲಿ ಕೂರಿಸಿದ್ರು. ನಾನು ಹಾಸ್ಪಿಟ್ಲಿಗೆ ಹೋದೆ. ನಂಗೆ ಸ್ಟಿಲ್ ಒಂದು ಹೋಪ್. ಹಾಸ್ಪಿಟ್ಲಿಗೆ ಅಂದರೆ ನಮ್ಗೆ ಗೊತ್ತಲ್ಲ, ಹಾಸ್ಪಿಟ್ಲು ಡಾಕ್ಟರ್ ಅಂದರೆ ನಮಗೆ ಇವಾಗಲೂ ಕೂಡ ಒಂದು ಹೋಪ್, ಏನೋ ಒಂದು ಮಾಡ್ತಾರೆ ಅಂತ. ಸೊ ನಂಗೆ ಧೈರ್ಯ ಎಲ್ಲೂ ಕಳ್ಕೊಂಡಿಲ್ಲ. ಅಲ್ಲಿ ಹೋಗ್ಬಿಟ್ಟು ನನಗೆ ಅವರು ಏನೋ ಹಾರ್ಟ್ಗೆಲ್ಲ ಆ ಥರ ಏನೇನೋ ಅವ್ರದ್ದು ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ. ನನಗೆ ಅದು ಏನೂ ನೋಡೋಕ್ಕಾಗ್ತಿಲ್ಲ, because I don't want to see him ಆ ಥರ. ಆಮೇಲೆ ನಾನು ಡಾಕ್ಟರ್ ಬಂದರು. ಸೊ ಬಂದಾದಮೇಲೆ ಡಾಕ್ಟರ್ ನನ್ನನ್ನು ಅವಾಯ್ಡ್ ಮಾಡಿಬಿಟ್ಟು, ಅಂದರೆ ಬೇರೆ ಬೇರೆ ನನ್ನ ಅವ್ರ ಫ್ರೆಂಡ್ಸ್ ಜೊತೆ ಬೇರೆಯವ್ರ ಜೊತೆಲ್ಲ ಹೇಳ್ತಿದ್ದಾರೆ. ನಾನು ಹೋದ ತಕ್ಷಣ ವಿಷಯನ ಸ್ಟಾಪ್ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಸೊ ನಾನು ಆಮೇಲೆ ಹೋಗ್ಬಿಟ್ಟು ಕೇಳ್ತಾ ಇದ್ದೀನಿ, ಏನಾಯಿತು ಡಾಕ್ಟರ್ ಹೇಳಿ, ನನಗೆ ಹೇಳಿ, ನಾನೇ ಅವ್ರ ವೈಫ್ ಹೇಳಿ ಅಂತ ಹೇಳಿದ್ರೆ, ಏನಿಲ್ಲಮ್ಮ, ಹೀಸ್ ನೋ ಮೋರ್, ಏನೂ ಇಲ್ಲ. ಅಟ್ಲೀಸ್ಟ್ ನನಗೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ, ಇಲ್ಲ ಮೇಜರು, ಇಲ್ಲ ಲಾಸ್ಟ್ ಚಾನ್ಸು, ಏನೋ ಒಂದು ಹೇಳಿದರೆ ಓಕೆ, ಚಾನ್ಸೇ ಇಲ್ಲ ನನಗೆ, ಹೀಸ್ ನೋ ಮೋರ್. ಅವ್ರಿಗೇನಾದರೂ ಬಿ ಪಿ ಶುಗರ್ ಇತ್ತು, ಏನೂ ಇಲ್ಲ ಮೇಡಮ್. ಒಂದಿನ ನನಗೆ ಮನೆಯಲ್ಲಿ ಒಂದು ಟ್ಯಾಬ್ಲೆಟ್ ಆಗಲಿ, ಒಂದು ಹೆಲ್ತ್ ರಿಪೋರ್ಟ್ ಆಗಲಿ, nothing, he's completely fine. ಸ್ವಲ್ಪ ಏನಾದರೂ ಹಾರ್ಟಲ್ಲಿ ಅಥವಾ ಅವ್ರಿಗೆ ಬಾಡಿಲೇ ಏನಾದರೂ ಒಂದು ವೇರಿಯೇಷನ್ ಆದರೆ, ಜ್ವರದಿಂದ ಹಿಡಿದು ತಲೆನೋವು ಆದರೆ immediately he'll only go to hospital. ನಮ್ಮನ್ನೇ ಕರ್ಕೊಂಡು ಹೋಗ್ತಾರೆ, ಅಶುಭ ಹಾಸ್ಪಿಟ್ಲಿಗೆ ಹೋಗಿ ಬರೋಣ, ಯಾಕೋ ನನಗೆ ಈ ಥರ ಫೀಲ್ ಆಗ್ತಿದೆ ಅಂತ. ಅಷ್ಟು ಅವ್ರ ಹೆಲ್ತ್ ಬಗ್ಗೆ ಅವರೇ ಕೇರ್ ಮಾಡ್ಕೊಳ್ತಿದ್ದಂಥ ವ್ಯಕ್ತಿ ಬಗ್ಗೆ ನಾವೇನು ಎಕ್ಸ್ಟ್ರಾ ಕೇರ್ ಮಾಡೋಕ್ಕಾಗುತ್ತೆ? ಹೀಸ್ ನೋ ಮೋರ್ ಅಷ್ಟೆ. ನನಗೆ ಹೊಟ್ಟೆ ಎಲ್ಲ ಹೆಂಗಾಯಿತು ಅಂದರೆ ಆ ಮೂಮೆಂಟ್ ಕೇಳಿಸ್ಕೊಂಡು ನಿಜವಾಗ್ಲೂ ಹೇಳ್ತೀನಿ, ನನಗೆ ತಗೊಳಕ್ಕಾಗಲಿಲ್ಲ. ಆ್ಯಂಡ್ ಹೊಟ್ಟೆ ಎಲ್ಲ ಒಂಥರ ತೊಳಸ್ದಂಗೆ ಆಗೋಯ್ತು ನನಗೆ. ನಾನು ಹೇಳ್ತಾ ಇದ್ದೀನಿ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಾನು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ದಯವಿಟ್ಟು ನಿಮಗೆ ನೋಡೋಕ್ಕಾಗಲಿಲ್ಲ ಅಂದರೆ, ಇಲ್ಲ ಅಥವಾ ನಿಮ್ಗೆ ಗೊತ್ತಾಗ್ತಿಲ್ಲ ಅಂದರೆ ಬಿಟ್ಬಿಡಿ ಅಂತ. ಮೇಡಮ್, ನೀವು ಯಾವುದೇ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಅಷ್ಟೇ, ಹೀಸ್ ನೋ ಮೋರ್, ಅವ್ರು ಗ್ರೌಂಡಲ್ಲೇ ಅವರಿಗೆ ಪ್ರಾಣ ಹೋಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಆ ರೀತಿ ನನ್ನ ರಾಜ್ನ ಬೆಡ್ ಮೇಲೆ ಏನು ಅಂದರೆ ಮೂಮೆಂಟ್ಸ್ ಇಲ್ಲದೆ ನೋಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆ್ಯಂಡ್ ಇಮಿಡಿಯೇಟ್ಲಿ ನನ್ನನ್ನು ಗೊತ್ತಲ್ಲ, ಎಲ್ಲರೂ ಸಮಾಧಾನ ಮಾಡೋಕ್ಕೆ ಬಂದರು, ಬಟ್ ಏನು ಮಾಡಿದ್ರು ಆಗಲ್ಲ.
ಸೊ ದೇವ್ರು ನಮ್ಮನ್ನ ಇಲ್ಲಿವರೆಗೂ, ನನ್ನ ರಾಜ್ನ ಎಷ್ಟೇ ಕಷ್ಟ ಬರಲಿ ಅಥವಾ ಏನೇ ಒಂದು ಚಾಲೆಂಜಸ್ನ ಕೊಟ್ಟಿದ್ರು ಕೂಡ ಅದನ್ನ ಫೇಸ್ ಮಾಡೋಕ್ಕೆ ನಮಗೆ ಧೈರ್ಯ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಜೊತೆ ಇದ್ದಾರೆ, ಇದ್ದರೂ ಕೂಡ ಮುಂದೆನೂ ಇದ್ದಾರೆ ಆ್ಯಂಡ್ ಈಗಲೂ ಇದ್ದಾರೆ. ನಾನು ಯಾವಾಗಲೂ ರಾಜ್ನ ದೇವರು ದೇವರು ಅಂತ ಕರಿತಿದ್ದೆ, because ಅಷ್ಟು ಖುಷಿ ಕೊಟ್ಟಿದ್ದಾರೆ ಅವ್ರು ನನ್ನ ಮದುವೆ ಆದಾಗಿಂದ. ನಮ್ಮ ಮನೆಯವ್ರಿಗಾಗಿರ್ಬೋದು, ನನ್ನ ಲೈಫಲ್ಲಿ ಒಂದು ಲೈ ಖುಷಿ ಅಂತ ಬಂದಿದೆ ನಾನು ಅವ್ರ ಮದುವೆ ಆದಾಗಿಂದ. So always I call him as God, ನೀವೇ ನನ್ನ ದೇವರು ಅಂತ ಹೇಳ್ತಾ ಇದ್ದೆ. ಯಾಕಂದರೆ ಅಪ್ಪ ಅಮ್ಮನ ಮನೇಲಿ ನಾನೇ ದೊಡ್ಡ ಮಗಳು, ಎಲ್ಲ ಜವಾಬ್ದಾರಿ ತೊಗೊಂಡು ಬಂದಿರೋದ್ರಿಂದ ಕಷ್ಟ ನನಗೆ ಹೊಸ್ತಲ್ಲ, ಬಟ್ ಖುಷಿ ನಾನು ನೋಡಿದ್ದೇ ಕಮ್ಮಿ. ಹಾಗಾಗಿ ಇವ್ರನ್ನ ಮದುವೆ ಆದಮೇಲೆ ನಾನು ತುಂಬ ಖುಷಿಯಾಗಿದ್ದೆ, ತುಂಬ ನೆಮ್ಮದಿಯಾಗಿದ್ದೆ. ನನಗೆ ಏನೇ ನನಗೆ ಓದಿಸ್ತಾ ಇದ್ರು, ನನ್ನ ಪಿ ಎಚ್ ಡಿ ಮಾಡಿಸ್ತಾ ಇದ್ದಾರೆ, and finally I have to complete it. Ashu ನಿಂಗಾಗತ್ತೆ ಮಾಡು. ಎಲ್ಲರೂ ಹೇಳ್ತಾರೆ ಎವ್ರಿ ಸಕ್ಸಸ್ಫುಲ್ ಮ್ಯಾನ್ ಹಿಂದೆ ವಿಮೆನ್ ಇರ್ತಾರೆ. ಎಸ್, ಅಫ್ಕೋರ್ಸ್ ನಮ್ಮ ಲೈಫಲ್ಲಿ ಅದು ಇಬ್ಬರು ಕೇಸಲ್ಲೂ ಹಂಗೆ ಆಗಿದೆ. ನನ್ನ ಡೆವಲಪ್ಮೆಂಟ್ಗೆ, ನನ್ನ ಸಕ್ಸಸ್ಫುಲ್ ಲೈಫ್ಗೆ ಅವರು ರೀಸನ್ ಆಗಿದ್ದಾರೆ. ಅವರ ಅವ್ರು ಇವತ್ತೇನು ಒಂದು ಝೀರೋ ಟು ಹೀರೋ ಥರ ಬಂದಿದ್ದಾರೆ, ಅದಕ್ಕೆ ನಾನು ಕೂಡ ರೀಸನ್ ಆಗಿದ್ದೀನಿ ಅಂತ ಅವ್ರು ಕೂಡ ಹೇಳಿ, ನನ್ನ ದೇವತೆ ಅಂತ ಅವ್ರು ಹೇಳೋದು, ನಾನು ಅವರ ದೇವರು ಅಂತ ಹೇಳೋದು. ಈ ರೀತಿ ಕಪಲ್ಸ್ ಎಲ್ಲಿ ಸಿಗ್ತಾರೆ ಅಂತ ನಮ್ಮಿಬ್ಬರಿಗೆ ಎಷ್ಟೋ ಸಲ ಆಶ್ಚರ್ಯ. ಆ್ಯಂಡ್ ಈ ರೀತಿ ಡಾಕ್ಟರ್ ಬಂದ ಹೀಸ್ ನೋ ಮೋರ್ ಅಷ್ಟೇ. ಗೊತ್ತಿಲ್ಲ ನಾನು ಹೇಗೆ ಆಕ್ಸೆಪ್ಟ್ ಮಾಡ್ಕೊಂಡೆ ಅಂತ ಹೇಳ್ತೀನಿ. ಒಂಥರ ಈ ಆಕಾಶ ಭೂಮಿ ರಿವರ್ಸ್ ಆದರೆ ಹೇಗಿರ್ಬೋದು, ನನಗೆ ಆ ರೀತಿ ಫೀಲ್ ಆಯಿತು. ಆ್ಯಂಡ್ ಅದಾದಮೇಲೆ ಪ್ರೊಸೀಜರ್ಸ್ ಎಲ್ಲ ನಿಮಗೆ ಗೊತ್ತು ಆಗಿರುತ್ತೆ. ಆ್ಯಂಡ್ ಒಂದು ಟೂ ಮಂತ್ಸ್ ನಾನು ನನ್ನ ಕಂಟ್ರೋಲಲ್ಲಿ ನಾನು ಇರಲಿಲ್ಲ. ಅಂದರೆ ಅವ್ರು ಇಲ್ಲದೆ ನಿಜ ಹೇಳಬೇಕು ಅಂದರೆ ಎಲ್ಲಾದರೂ ಹೋಗ್ಬಿಟ್ರೆ ನಾನು ಆಗಾಗ ಕಾಲ್ ಮಾಡ್ತೆ, ಅಂದರೆ ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಇರ್ತಿದ್ರೆ. ಬಟ್ ಅವ್ರಿಲ್ಲ ಅಂದರೆ ನನಗೆ ಯಾವಾಗಲೂ ಬೇಜಾರಾಗ್ತದೆ. ಅವ್ರಿಗೆ ಗೊತ್ತಿತ್ತು ರಾಜ್ಗೆ ನಾನು ನಾನು ಇಲ್ಲದೆ ಅವಳು ಇರೋದಿಲ್ಲ, ಒನ್ ಡೇ ಆದರೂ ಟೂ ಡೇಸ್ ಆದರೂ ಇದು ಮಾಡ್ತಿದ್ರು. ಬಟ್ ಏನಂದರೆ ಲೈಫಲ್ಲಿ ಅವರು ಇಲ್ಲಿವರೆಗೂ ಮದುವೆ ಆದಾಗಿಂದ ನನ್ನನ್ನು ಮೆಂಟಲಿ ಟ್ರೈನ್ ಮಾಡಿಬಿಟ್ಟಿದ್ದಾರೆ. Because he ಅವರು ಯಾವಾಗಲೂ ನನ್ನನ್ನು ನೋಡಿ, ನಿನ್ನಷ್ಟು ಸ್ಟ್ರಾಂಗ್ ನಾನಿಲ್ಲ ಅಶು, ಬಟ್ ಏನಂದರೆ ನೀನು ನೀನು ಇರೋ ರೀತಿನೇ ಕರೆಕ್ಟ್ ಆ್ಯಕ್ಚುಲಿ, ಯಾವುದಕ್ಕೂ ಹೆದರಲ್ಲ, ಯಾವುದನ್ನು ತಲೆಗೆ ಕೆಡಿಸ್ಕೊಳ್ಳಲ್ಲ ಜಾಸ್ತಿ. ಆ್ಯಂಡ್ ಏನೇ ಸಮಸ್ಯೆ ಬರಲಿ ಅದನ್ನು ಡಿಫ್ರೆಂಟ್ ಆ್ಯಂಗಲಲ್ಲಿ ಯೋಚನೆ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಕೊಡ್ತೀಯಾ. ಆ್ಯಂಡ್ ನಾನಿಲ್ಲ ಅಂದರೂ ಆ್ಯಕ್ಚುಲಿ ಸಾಯೋಕ್ಕೊಂದು ತ್ರೀ ಡೇಸ್ ಮುಂಚೆ ನನಗೆ ನ್ಯೂ ಜಾಬ್ ಆಯಿತು. ಆ್ಯಂಡ್ ಸ್ವಲ್ಪ ಜಾಸ್ತಿ ಸ್ಯಾಲ್ರಿ ಬರುವಂಥದ್ದು ಜಾಬ್ ಆಯಿತು. He just told me that Ashu, ತುಂಬ ಖುಷಿ ಆಗ್ಬಿಟ್ಟಿದ್ರು ಅವರು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡ್ ಹುಡುಗಿಗೆ ನನ್ನ ಕರಿಯರ್ ಸ್ಟಾರ್ಟ್ ಆಗಿದ್ದು ಟೆನ್ ಥೌಸಂಡಿಂದ, ಇವತ್ತು ನಾನು ಒಂದು ಒಳ್ಳೆ ಸ್ಯಾಲ್ರಿಲಿ ತಗೋತಾ ಇದ್ದೀನಿ ಅಂದರೆ he was just very happy. ನಾನು ಖುಷಿ ಪಟ್ಟನ ಗೊತ್ತಿಲ್ಲ ನನಗೇನಂದರೆ, ನನಗೆ ಎಲ್ಲಿ ಖುಷಿ ಪಟ್ಬಿಟ್ರೆ, ನನಗೆ ತುಂಬ ಖುಷಿ ಆಗಿಬಿಟ್ರೆ ನಾಳೆ ದಿನ ಅಳೋ ಸ್ಥಿತಿ ಬರುತ್ತೆ ಅಂತ ಅದೊಂದು ತಲೆಯಲ್ಲಿದೆ ನನಗೆ. ತುಂಬ ಖುಷಿ ಪಟ್ಟವ್ರು ಯಾವಾಗಲೂ ಅಳ್ತಾರೆ ಅಂತ. ಸೊ ಹಂಗಾಗಿ ನಾನು ನಂಗೆ ಹೊಸ ಜಾಬ್ ಆಗಿದ್ದು, ಹೊಸ ಸ್ಯಾಲ್ರಿ ಅಂದರೆ ಹೈ ಸ್ಯಾಲ್ರಿ ಬರ್ತಾರೆ, ನನಗೆ ಎಲ್ಲೂ ಕೂಡ ಖುಷಿ ಆಗಲಿಲ್ಲ ನನಗೆ, ಏನೋ ಒಂದು ಮಿಸ್ಸಿಂಗ್ ನನಗೆ. ಬೇಡ, ನನಗೆ ಖುಷಿ ಆಗಬಾರ್ದು ತುಂಬ. ನನಗೆ ಕೂಗಿ ಕೂಗಿ, ಯಾಕಂದರೆ ಆ ಸ್ಯಾಲ್ರಿ ರೀಚ್ ಆಗೋಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತು. ಕೂಗಿ ಕೂಗಿ ಹೇಳ್ಕೋಬೇಕು, ನಾವು ಸೆಲೆಬ್ರೇಟ್ ಮಾಡಬೇಕು ನಮ್ಮ ಲೈಫ್ನ ಅಂತ ನಂಗೆ ಅನಿಸ್ತಿತ್ತು. But still I control my emotions, ಯಾಕಂದರೆ ನಾಳೆ ಏನಾದರೂ ಅಳುವಂಥ ಪರಿಸ್ಥಿತಿ ಬಂದುಬಿಟ್ರೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಬಟ್ ನನಗಿಂತ ಇಪ್ಪತ್ತು ಮೂವತ್ತು ಪರ್ಸೆಂಟು ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿ ಎಲ್ಲರಿಗೂ ಕಾಲ್ ಮಾಡಿ ನನ್ನ ಹೆಂಡತಿಗೆ ಈ ಥರ ಜಾಬ್ ಆಯಿತು, ನನ್ನ ಹೆಂಡತಿಗೆ ಈ ಥರ ಜಾಬ್ ಆಯಿತು ಅಂತ ಹೇಳ್ಕೊಂಡು. And he was he used to plan for future. ನಾವು ಹಿಂಗಿರೋಣ ಹಂಗಿರೋಣ, ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತೆಲ್ಲ. ಆಸೆಗಳೇ ಆಸೆ ದುಃಖಕ್ಕೆ ಮೂಲ ಅಂತ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿರೋ ನನ್ನ ಹಸ್ಬೆಂಡು ಆಸೆ ಪಡೋಕ್ಕೆ ಸ್ಟಾರ್ಟ್ ಆದರು ಲೈಫ್ ಬಗ್ಗೆ. ನಾವು ಹಿಂಗಿರೋಣ ಅಶು, ಹಂಗಿರೋಣ ಅಶು, ನಿಂದ ಆಸೆಗಳನ್ನೆಲ್ಲ ನಾನು ಎಷ್ಟು ದಿನ ಈಡೇರ್ಸೋಕ್ಕಾಗಿಲ್ಲ ಅಲ್ವಾ, ಬಟ್ ನಾವು we will plan ಅಂತೆ. ನಂಗೆ ತುಂಬ ಖುಷಿ, ಅವ್ರ ಖುಷಿ ನೋಡಿ ನನಗೆ ಓಕೆ ನಾನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ ಲೈಫಲ್ಲಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಆ್ಯಂಡ್ ನಿಜವಾಗ್ಲೂ ಅವ್ರ ಜೊತೆ ಕಳೆದಿರೋ ಒಂದೊಂದು ಕ್ಷಣನೂ ಲೈಫ್ ಲಾಂಗ್ ನನ್ನ ಹತ್ರ ಮೆಮೊರೀಸ್ ಆಗೇ ಇರುತ್ತೆ. ಆ್ಯಂಡ್ ತುಂಬ ನನ್ನನ್ನು ಧೈರ್ಯ ನನಗೆ ತುಂಬಿದ್ದಾರೆ. ನೀನು ಬಂಡೆಕಲ್ಲು ಬಂಡೆಕಲ್ಲು ಅಂತ ಅವ್ರು ನನ್ನನ್ನು ಏನಕ್ಕೆ ಕರಿತಿದ್ರು ಅಂತ ಗೊತ್ತಿಲ್ಲ, ಬಟ್ ನನ್ನನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡೋಕ್ಕೆ ನಾನು ಬಿಟ್ಟೋದ್ರೂ ಕೂಡ ಆ ಪದ ನಿನಗೆ ನೆನಪಾಗಿ ಆಗಿ ನೀನು ಇನ್ನಷ್ಟು ಕಲ್ಲಾಗಿ ನಿನ್ನ ಗುರಿನ ತಲುಪಬೇಕು ಅಂತ ನನಗೆ ಸೂಚನೆ ಕೊಟ್ಟಿರ್ಬೋದು ಅವ್ರು, ನನಗೆ ಗೊತ್ತಿಲ್ಲ. ಆ್ಯಂಡ್ ಇಷ್ಟೇ, ನನಗೆ ದೇವ್ರ ಮೇಲೆ ಒಂದೇ ಬೇಜಾರು, ಒಂದು ಆಕ್ಸಿಡೆಂಟ್ ಮಾಡಿ ಒಂದು ಕಾಲು ಕೈಯೋ ತೆಗೆದಿದ್ರು ನಾನು ಲೈಫ್ ಲಾಂಗ್ ನೋಡ್ಕೋತಿದ್ದೆ ನನ್ನ ಹಸ್ಬೆಂಡ್ನ. ಬೇಡ, ಒಂದು ಹಾಸ್ಪಿಟಲೈಸ್ಡ್ ಆಗಿ ಏನೋ ಒಂಥರ ನನಗೆ ಒಂದೊಂದ್ಸಲ ನಾನು ದೇವ್ರಿಗೆ ಕೋಮಾ ಸ್ಟೇಜ್ಗಾರ ಹಾಕಿದ್ರೆ ನನ್ನ ಹಸ್ಬೆಂಡ್ ಅಲ್ಲಿದ್ದಾರೆ ಅಂತ ನಾನು ಆರಾಮಾಗಿರ್ತಿದ್ದೆ. ಬಟ್ ಒಂದು ಸೂಚನೆನೂ ಕೊಡದೆ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳೋದು ನೈನ್ ಓ ಕ್ಲಾಕ್ ಮೇಲೆ ಅವರು ಆಫೀಸಲ್ಲೇ ಇರ್ತಾರೆ, ಅದು ಹಾಸ್ಪಿಟ್ಲಲ್ಲೇ. ಆಗಲೇ ನೀನು ಅವರಿಗೆ ಟಯರ್ಡ್ ಆಗಿ ಬೀಳ್ಸಿದಿದ್ರೆ ಇಡೀ ಎಂಟೈರ್ ಅದು ವೆರಿ ಎಸ್ಟೀಮ್ಡ್ ಇನ್ಸ್ಟಿಟ್ಯೂಷನ್, ಅದು ಯಾರಾದರೂ ಒಬ್ರು ಕಾಪಾಡಿರ್ತಿದ್ರಲ್ಲ. ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳಿದ್ರು ಡಾಕ್ಟರ್. ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ನನಗೆ ಫಸ್ಟ್ ಟೈಮ್ ಕೇಳ್ತಾ ಇರೋದು ಅವ್ರಿಗೆ ಈ ಥರ ಆಗಿದೆ ಅಂತ. ಅಂದ್ರೆ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಸಡನ್ಲಿ ವಿತಿನ್ ಟ್ವೆಂಟಿ ಮಿನಿಟ್ಸ್ ಅದು ಪುನೀತ್ ರಾಜ್ಕುಮಾರ್ಗೆ ಮತ್ತೆ ಚಿರು ಅವ್ರಿಗೆಲ್ಲ ಆಯ್ತಲ್ಲ, ಇದೇ ಇರೋದು ಅವ್ರಿಗೆ. ಅಂದ್ರೆ twenty minutes thirty minutes golden hour ಇರುತ್ತೆ, ಅಷ್ಟರೊಳಗಡೆ ನೀವು ಹಾಸ್ಪಿಟ್ಲಿಗೆ ರೀಚ್ ಆಗಬೇಕು, ಇಲ್ಲ ಅಂತಂದ್ರೆ ನಿಮಗೆ ಅದು ಜೀವ ಉಳಿಯಲ್ಲ ಅಂತ. ಏನಕ್ಕೆ ಹಾರ್ಟ್ ಅಟ್ಯಾಕೆ ಬರ್ಬೋದಿತ್ತಲ್ಲ, ಏನಕ್ಕೆ ಕಾರ್ಡಿಯಾಕ್ ಅರೆಸ್ಟೇ ಬಂತು, ಅದು ಏನು ನನಗೆ ಗೊತ್ತಿಲ್ಲ. ಆಮೇಲೆ ನಾನು ಸರ್ಚ್ ಮಾಡಿದಾಗ ಸಡನ್ ಆಗಿ ಹಾರ್ಟ್ ಬೀಟ್ ಸ್ಟಾಪ್ ಆಗೋದೇ ಕಾರ್ಡಿಯಾಕ್ ಅರೆಸ್ಟ್ ಅಂತ ಗೊತ್ತಾಯ್ತು. ಅದು ಏನಕ್ಕೆ ಬರುತ್ತೆ, ಯಾಕೆ ಬೇಕಂದ್ರೆ ಇವಾಗ ಸ್ಕೂಲ್ ಮಕ್ಳಿಗೂ ಬರ್ತಾ ಇದೆ, ಮುಂಚೆ ಬರೀ ಜೆಂಟ್ಸ್ಗೆ ಬರ್ತಾ ಇತ್ತು, ಇವಾಗ ಲೇಡೀಸ್ಗೂ ಬರ್ತಾ ಇದೆ. ಇದು ಸ್ಟ್ರೆಸ್ಗೆ ಬರುತ್ತೆ ಅಂತ ಹೇಳ್ತಾರೆ. ನಾನು ನೋಡಿದ್ರ ಮಟ್ಟಿಗೆ ಯಾವುದೇ ರೀತಿ ಸ್ಟ್ರೆಸ್ಸನ್ನು ಇವ್ರು ತಗೊಂಡಿಲ್ಲ. ಅಂಥ ಸ್ಟ್ರೆಸ್ ತಗೋಬೇಕು ಅಂದರೆ ಒಂದು ಸೆವೆನ್ ಇಯರ್ಸ್ ಹಿಂದೆ ಏನೋ ಒಂದು ಇಶ್ಯೂ ನಡೆದಾಗಲೇ ಸ್ಟ್ರೆಸ್ ತಗೋಬೇಕಾಗಿತ್ತು. ಅವಾಗ ಇಲ್ದಿರೋ ಸ್ಟ್ರೆಸ್ ಇವಾಗ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಇಲ್ಲ ಇಲ್ಲ ಅಷ್ಟೆ. ಅದಕ್ಕೆ ನಾವೀಗ ಕಾರಣಗಳು ಹುಡ್ಕೊಂಡು ಅದಕ್ಕೆ ಹೋಗಿರ್ಬೋದು, ಇದಕ್ಕೆ ಹೋಗಿರ್ಬೋದು ಅಂತಂದರೆ ದೇವ್ರು ಹೇಳ್ತಾರೆ, ಹುಟ್ಟು ನೀವು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ, ಸಾವನ್ನು ಹಾಗೆ ಅಕ್ಸೆಪ್ಟ್ ಮಾಡ್ಕೋಬೇಕು ಅಟ್ಲೀಸ್ಟ್ ಅಂತ. ಸೊ ಅಕ್ಸೆಪ್ಟೆಡ್. ಬಟ್ ಅವ್ರು ಇಲ್ಲ ಅಂತ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಅವ್ರು ನನ್ನ ಜೊತೆನೇ ಇದ್ದಾರೆ ಅಂತ ಅಂದ್ಕೊಂಡು ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಆನ್ಸರ್ ಸಿಕ್ಕಿದೆ. Thank you all so much. So ಆದಷ್ಟು ನಿಮ್ಮ ಮನೇಲೂ ಕೂಡ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ಕೊಂಡು ಹೋಗಿ, ಇರುವಾಗಲೇ ಪ್ರೀತಿ ಮಾಡಿ, ಇರುವಾಗಲೇ ಖುಷಿಯಾಗಿರಿ. ಆ್ಯಂಡ್ ತುಂಬ ಸ್ಟ್ರೆಸ್ ತಗೊಳಕ್ಕೆ ಹೋಗಬೇಡಿ, ಎಂಜಾಯ್ ಮಾಡಿ ಲೈಫ್ನ. ಇರೋದು ಎರಡೇ ವರ್ಷ ಆಗಲಿ, ಮೂರೇ ವರ್ಷ ಆಗಲಿ, ನಿಮ್ಮ ಮದುವೆಯ ದಾಂಪತ್ಯ ಜೀವನವನ್ನು ಖುಷಿ ಖುಷಿಯಾಗಿ ಕಳೀರಿ ನಮ್ಮ ರೀತಿ. Thank you all so much. Love you. Bye.